ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಗುರುವಾರ ದೆಹಲಿಯ ಹರಿಯಾಣ ಭವನದಲ್ಲಿ ಕೆಲವು ಮುಸ್ಲಿಂ ಧಾರ್ಮಿಕ ಮುಖಂಡರುಗಳೊಂದಿಗೆ ಸಭೆ ನಡೆಸಿದ್ದಾರೆ. ಡಾಕ್ಟರ್ ಉಮೇರ್ ಅಹಮದ್ ಇಲ್ಯಾಸಿ ಅನ್ನೋರ ನೇತೃತ್ವದ ನಿಯೋಗ ಭಾಗವತ್ ಅವರನ್ನ ಭೇಟಿಯಾಗಿದೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಧಾರದ ಮೇಲೆ ಸಮಾಜವನ್ನ ವಿಭಜಿಸುವ ಮತ್ತು ಧ್ರುವೀಕರಣ ಸೃಷ್ಟಿ ಮಾಡ್ತಿರುವ ಆರ್ಎಸ್ಎಸ್ ವಿರುದ್ಧ ವಿರೋಧ ಪಕ್ಷಗಳು ಮತ್ತು ನಾಗರಿಕ ಸಮಾಜ ನಿರಂತರ ಟೀಕಿಸುತ್ತಿರುವ ಹಿನ್ನೆಲೆಯಲ್ಲಿ ಈ ಸಭೆ ಈಗ ಸುದ್ದಿಯಾಗಿದೆ. ಹಾಗಾದ್ರೆ ಮೋಹನ್ ಭಾಗವತ್ ಮುಸ್ಲಿಂ ನಾಯಕರೊಂದಿಗೆ ಏನ್ ಮಾತಾಡಿದ್ರು? ನೂರಾರು ವರ್ಷಗಳ ತಪ್ಪು ತಿಳುವಳಿಕೆಯನ್ನ ಒಂದೇ ಸಭೆಯಲ್ಲಿ ಪರಿಹರಿಸಲಾಗುವುದು ಅನ್ನೋದೇನೋ ನಿಜ. ಆದರೆ ಪರಿಹರಿಸುವ ನಿಟ್ಟಿನಲ್ಲಿ ನಿಜವಾಗಿ ಸಂಘ ಪರಿವಾರ ಪ್ರಾಮಾಣಿಕವಾಗಿದೆಯಾ? ಈ ದೇಶದಲ್ಲಿ ಮುಸ್ಲಿಮರಿಗೆ ಆರ್ಥಿಕ ಬಹಿಷ್ಕಾರ ಹಾಕಲಾಗತ್ತೆ, ಕಾವಡಿ ಯಾತ್ರೆ ವೇಳೆ ಅವರ ಡಾಬಾಗಳು ಮತ್ತು ಅಂಗಡಿಗಳನ್ನ ಮುಚ್ಚಲಾಗತ್ತೆ, ಅವರ ಹೆಸರುಗಳನ್ನ ಪ್ರದರ್ಶಿಸುವಂತೆ ಹೇಳಲಾಗತ್ತೆ, ಗೋಹತ್ಯೆಯ ಅನುಮಾನದ ಮೇಲೆ ಅವರನ್ನ ಹಾಡ ಹಗಲೆ ಕೊಲ್ಲಲಾಗತ್ತೆ, ಅವರ ಮನೆಗಳ ಮೇಲೆ ಬುಲ್ಡೋಜರ್ಗಳನ್ನ ಓಡಿಸಲಾಗತ್ತೆ, ಅವರಿಗೆ ದೇಶದ್ರೋಹಿ ಅಂತೆಲ್ಲ ಹಣೆಪಟ್ಟಿ ಕಟ್ಟಲಾಗತ್ತೆ. ಇಷ್ಟೆಲ್ಲದರ ನಂತರವೂ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ದೆಹಲಿಯಲ್ಲಿ ಅರವತ್ತು ಮುಸ್ಲಿಂ ಧಾರ್ಮಿಕ ನಾಯಕರೊಂದಿಗೆ ಮಾತುಕತೆ ನಡೆಸ್ತಾರೆ. ಆದರೆ ಪ್ರಶ್ನೆ, ಈ ಚರ್ಚೆ ಪರಿಣಾಮ ಬೀರತ್ತಾ? ಮುಸ್ಲಿಮರನ್ನ ದ್ವೇಷ ಮಾಡುವುದನ್ನ ಬಿಟ್ಟು ಪ್ರೀತಿಯ ಬಗ್ಗೆ ಮಾತನಾಡಲಾಗತ್ತಾ ಅನ್ನೋದು ಪ್ರಶ್ನೆ. ಭಾಗವತ್ ಅವರು ನಿಜಕ್ಕೂ ಮುಸ್ಲಿಮರ ಜೊತೆ ಸಂವಾದ ಬಯಸಿದ್ರೆ ದೇಶದ ಮುಸ್ಲಿಮರ ಪ್ರಮುಖ ಪ್ರಾತಿನಿಧಿಕ ಸಂಘಟನೆಯನ್ನೆಲ್ಲ ಬಿಟ್ಟು ಇಂತಹ ಹೊಸ ಹೊಸ ಸಂಘಟನೆಗಳ ನಾಯಕರನ್ನ ಯಾಕೆ ಆಹ್ವಾನಿಸ್ತಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಈ ಸಭೆಯಲ್ಲಿ ಪಾಲ್ಗೊಂಡಿದ್ದ ಕೆಲವು ಮುಸ್ಲಿಂ ಧಾರ್ಮಿಕ ಗುರುಗಳು ಹೇಳಿರುವ ಪ್ರಕಾರ ಎಲ್ಲರೂ ಒಗ್ಗಟ್ಟಾಗಿರುವ ಅಗತ್ಯದ ಬಗ್ಗೆ ಭಾಗವತ್ ಮಾತಾಡಿದ್ದಾರೆ. ಗುಂಪು ಹತ್ಯೆ ಬಗ್ಗೆನೂ ಸಭೆಯಲ್ಲಿ ಚರ್ಚೆ ನಡೆದಿದೆ. ಗೋಹತ್ಯೆ ಹೆಸರಲ್ಲಿ ಮುಸ್ಲಿಮರನ್ನ ಕೊಲ್ಲಲಾಗ್ತಿರುವ ಬಗ್ಗೆ, ಎಮ್ಮೆ ಮಾಂಸ ಸಾಗಿಸ್ತಾ ಇದ್ರು ಅದನ್ನ ಗೋಮಾಂಸ ಅಂತ ಆರೋಪಿಸಿ ದೌರ್ಜನ್ಯ ನಡೆಸೋದ್ರ ಬಗ್ಗೆ ಚರ್ಚೆ ಆಗಿದೆ. ಹೀಗಿರುವಾಗ ದೇಶದಲ್ಲಿ ಸೃಷ್ಟಿಯಾಗಿರುವ ದ್ವೇಷವನ್ನ ಕೊನೆಗೊಳಿಸೋಕೆ ಅವರೇನ್ ಹೇಳ್ತಾರೆ? ಜನರ ಹೃದಯಗಳಲ್ಲಿ ಉದ್ಭವಿಸಿರುವ ಭಿನ್ನಾಭಿಪ್ರಾಯ ತೆಗೆದುಹಾಕಬೇಕು ಮತ್ತು ನಮ್ಮನ್ನ ಪರಸ್ಪರ ಹತ್ತಿರ ತರೋಕೆ ನಾವು ಪರಸ್ಪರರ ಸದ್ಭಾವನೆಯನ್ನ ಮೆಚ್ಚಬೇಕು, ಏಕತೆ ಕಾಪಾಡ್ಕೊಳ್ಬೇಕು ಅಂತ ಅವರು ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಅದು ಸ್ಥಾಪನೆ ಆದ್ರೆ ನಮ್ಮ ದೇಶ ಪ್ರಗತಿ ಆಗತ್ತೆ ಮತ್ತು ನಾವು ಪ್ರಗತಿಯ ಹಾದಿಯಲ್ಲಿ ಮುಂದುವರಿತೀವಿ. ಭಾಗವತ್ ಅವರು ಏನಾದ್ರೂ ಭರವಸೆಯನ್ನ ನೀಡಿದ್ದಾರಾ? ನಿಮಗೆ ಸಮಸ್ಯೆಗಳಿವೆ, ನಿಮಗೆ ಕಷ್ಟಗಳಿವೆ, ಅದನ್ನ ಇಷ್ಟು ಬೇಗ ಸ್ಥಾಪಿಸೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ಆದ್ರೆ ಎಲ್ಲವನ್ನೂ ಇಷ್ಟು ಬೇಗ ಸರಿಪಡಿಸೋಕೆ ಸಾಧ್ಯವಾಗೋದಿಲ್ಲ ಅಂತ ಕೂಡ ಅವರು ಹೇಳಿರೋದಾಗಿ ರೆಡ್ ಮೈಕ್ ಚಾನೆಲ್ ಜೊತೆ ಮಾತಾಡಿರುವ ಮುಸ್ಲಿಂ ಮುಖಂಡರು ಹೇಳಿದ್ದಾರೆ. ನಾವು ನಮ್ಮ ಅಭಿಪ್ರಾಯಗಳನ್ನ ಅವರ ಮುಂದೆ ಇಟ್ಟಿದ್ದೀವಿ, ಅವರದನ್ನ ಪರಿಶೀಲಿಸುವ ಭರವಸೆ ನೀಡಿದ್ದಾರೆ ಅಂತ ಮುಸ್ಲಿಂ ನಾಯಕರು ಹೇಳಿದ್ದಾರೆ. ಆದ್ರೆ ಅಸ್ಸಾಂನಲ್ಲಿ ಮುಸ್ಲಿಮರ ಮನೆಗಳ ಮೇಲೆ ಬುಲ್ಡೋಜರ್ ಹಾಯಿಸಲಾಗತ್ತೆ, ಈ ದಬ್ಬಾಳಿಕೆ ಬಗ್ಗೆ ಯಾರೂ ಮಾತನಾಡಿಲ್ಲ, ಮಾತುಕತೆ ಮುಂದುವರಿಯತ್ತೆ, ನಮ್ಮ ಸಂಬಂಧಗಳು ಹೀಗೇನೆ ಇರತ್ತೆ ಅಂತ ಭಾಗವತ್ ಭರವಸೆ ನೀಡ್ತಾರೆ. ನಾವು ಪರಸ್ಪರ ಭೇಟಿ ಆಗ್ತಾನೆ ಇರ್ತೀವಿ ಮತ್ತು ಪರಸ್ಪರ ಯಾವುದೇ ನ್ಯೂನತೆ ಇದ್ರೆ ತಿಳಿಸಿ ಅದನ್ನ ಬಗೆಹರಿಸೋಕೆ ಯತ್ನಿಸ್ತೀವಿ ಅಂತ ಹೇಳ್ತಾರೆ. ದೇಶದ ಮುಸ್ಲಿಮರು ಎದುರಿಸ್ತಿರುವ ಅನೇಕ ಸಮಸ್ಯೆಗಳಿವೆ. ಕಾವಡಿ ಯಾತ್ರೆ ಸಮಯದಲ್ಲಿ ಅವರ ಅಂಗಡಿಗಳನ್ನ ಮುಚ್ಚಲಾಗತ್ತೆ, ಅವರನ್ನ ಥಳಿಸಲಾಗತ್ತೆ, ಮುಸ್ಲಿಮರ ಮೇಲೆ ಆರ್ಥಿಕ ಬಹಿಷ್ಕಾರ ಹೇರಲಾಗತ್ತೆ. ಇಂತಹ ಹೊತ್ನಲ್ಲಿ ಈ ರೀತಿಯ ಮಾತುಕತೆಗಳು ನಡೆಯುತ್ತೆ.
ಶಾಂತಿಯಿಂದ ಬದುಕಬೇಕು ಅಂತ ಭಾಗವತ್ ಹೇಳ್ತಿದ್ದಾರೆ. ಪೆಹಲ್ಗಾಮ್ ದಾಳಿಯ ನಂತರ ಮುಸ್ಲಿಮರ ಆರ್ಥಿಕ ಬಹಿಷ್ಕಾರದ ಬಗ್ಗೆ ಚರ್ಚೆ ನಡೆಯಿತು. ಗೋಹತ್ಯೆ ಅನುಮಾನದ ಮೇಲೆ ಗುಂಪು ಹತ್ಯೆಯಂತಹ ಎಲ್ಲ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು. ಈಗ ಅದರ ಪರಿಣಾಮ ಏನಾಗತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಇವೆಲ್ಲವೂ ನೂರಾರು ವರ್ಷಗಳ ತಪ್ಪು ಗ್ರಹಿಕೆಗಳು ಅನ್ನೋ ಮಾತು ಸಭೆಯಲ್ಲಿ ಬಂತು. ಅವುಗಳನ್ನ ಒಂದೇ ಬಾರಿಗೆ ತೆಗೆದುಹಾಕೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈಗ ಅಂತರವನ್ನ ಕಡಿಮೆ ಮಾಡೋದು ಯಾರು ಹೊಣೆ? ನಾವು ಶಾಂತಿಯ ಸಂದೇಶವನ್ನ ತೆಗೆದುಕೊಳ್ತೇವೆ ಅಂತ ಭಾಗವತ್ ಹೇಳ್ತಿದ್ದಾರೆ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಶಿವಲಿಂಗದ ವಿಷಯ ಬಂದಾಗ ಮತ್ತು ನಂತರ ಎಲ್ಲ ಮಸೀದಿಗಳಲ್ಲಿ ಈ ಅಭಿಯಾನ ಪ್ರಾರಂಭ ಆದಾಗಲೂ ಮೋಹನ್ ಭಾಗವತ್ ಹಿಂದೂಗಳು ಪ್ರತಿ ಮಸೀದಿಯ ಕೆಳಗೆ ಶಿವಲಿಂಗ ಹುಡುಕೋದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ರು. ಮೋಹನ್ ಭಾಗವತ್ ಅಂತಹ ವಿಷಯಗಳನ್ನ ಹೇಳ್ತಿದ್ದಾರೆ. ಆದ್ರೆ ಅವರ ಮಾತು ಮತ್ತು ನಡವಳಿಕೆಗಳ ನಡುವೆ ಬಹಳ ವ್ಯತ್ಯಾಸವಿದೆ. ಅವರು ಶಾಂತಿ ಮಾತನಾಡುವಾಗ್ಲೇ ಅವರ ಕಾರ್ಯಕರ್ತರು ತಳಮಟ್ಟದಲ್ಲಿ ಅದಕ್ಕೆ ತದ್ವಿರುದ್ಧ ಕೆಲಸ ಮಾಡ್ತಾರೆ. ಈ ಸಭೆ ಯಾರ ಆಹ್ವಾನದ ಮೇರೆಗೆ ನಡೀತು ಅನ್ನೋದು ಕೂಡ ಮುಖ್ಯ. ಇದು ಆರ್ಎಸ್ಎಸ್ ಮತ್ತು ಅಖಿಲ ಭಾರತ ಇಮಾಮ್ ಸಂಘಟನೆಯ ಜಂಟಿ ಪ್ರಯತ್ನ. ಮೂರು ಗಂಟೆಗಳ ಕಾಲ ಈ ಸಂವಾದ ನಡೀತು. ಸಮಸ್ಯೆ ಇದ್ದಾಗ ಮಾತ್ರ ಸಂವಾದ ನಡೆಯುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಸಂವಾದವೇ ಪರಿಹಾರ. ಅನೇಕ ತಪ್ಪು ಗ್ರಹಿಕೆಗಳನ್ನ ಸಂವಾದದ ಮೂಲಕ ನಿವಾರಿಸಲಾಗತ್ತೆ. ತಪ್ಪು ತಿಳುವಳಿಕೆಗಳು ಕೊನೆಗೊಳ್ಳುತ್ತೆ ಮತ್ತು ದ್ವೇಷ ಕೊನೆಗೊಂಡು ಪ್ರೀತಿಯಾಗಿ ಬದಲಾಗತ್ತೆ. ಇದರಲ್ಲಿ ಎಲ್ಲಾ ಚರ್ಚೆಗಳು ವಿಭಿನ್ನ ವಿಷಯಗಳ ಕುರಿತು ನಡೆದ್ವು. ಆದ್ರೆ ನಿಜವಾದ ವಿಷಯ ಅಂದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಅತ್ಯಂತ ಮುಖ್ಯ. ಇದನ್ನ ಗಮನದಲ್ಲಿಟ್ಟುಕೊಂಡು ಈ ಸಂವಾದ ನಡೆಸಲಾಯಿತು ಅಂತ ಡಾಕ್ಟರ್ ಉಮೈರ್ ಅಹ್ಮದ್ ಇಲ್ಯಾಸಿ ಅವರು ಹೇಳಿದ್ದಾರೆ. ನಾವು ಭಾರತದಲ್ಲಿ ವಾಸ ಮಾಡ್ತೀವಿ, ನಾವೆಲ್ಲರೂ ಭಾರತೀಯರು. ರಾಷ್ಟ್ರ ಸರ್ವೋಚ್ಚ, ರಾಷ್ಟ್ರ ಮೊದಲು ಎಂಬ ದೃಷ್ಟಿಕೋನದೊಂದಿಗಿನ ಈ ಸಂವಾದದ ಪ್ರಕ್ರಿಯೆ ಮುಂದೆಯೂ ದೇಶಾದ್ಯಂತ ನಡೆಯಲಿರೋದ್ರ ಬಗ್ಗೆ ಹೇಳಲಾಯಿತು. ಈ ಸಂವಾದಗಳು ಮಸೀದಿಗಳು, ಮದ್ರಾಸಗಳು, ಗುರುಕುಲಗಳ ಮೂಲಕ ಮುಂದುವರಿದಾಗ ಮುಂಬರುವ ದಿನಗಳಲ್ಲಿ ಭಾರತದಲ್ಲಿ ಉತ್ತಮ ವಾತಾವರಣ ಸೃಷ್ಟಿಯಾಗತ್ತೆ ಮತ್ತು ಎಲ್ಲರೂ ಭಾರತ ಮತ್ತು ಭಾರತೀಯತೆಯನ್ನ ಬಲಪಡಿಸ್ತಾರೆ ಅನ್ನೋ ಆಶಯ ವ್ಯಕ್ತವಾಯಿತು. ಮೂರು ಗಂಟೆಗಳ ಕಾಲ ಸಂವಾದ ನಡೆದಿದೆ ಮತ್ತು ಭವಿಷ್ಯದಲ್ಲಿಯೂ ಈ ಸಂವಾದ ಮುಂದುವರಿಯತ್ತೆ. ನಾವೆಲ್ಲರೂ ಒಳ್ಳೆಯ ನಿರೀಕ್ಷೆಗಳನ್ನ ಹೊಂದಿರಬೇಕು ಎಂಬ ಅಭಿಪ್ರಾಯವನ್ನ ಮುಸ್ಲಿಂ ಮುಖಂಡರು ವ್ಯಕ್ತಪಡಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.